ಪಡೆಯುತ್ತಾರೆ.
ಈ ಮಿಯಾರ್ ಕಂಬಳ ಸಮಿತಿಯ ಅಧ್ಯಕ್ಷರು ಸುನಿಲ್ ಕುಮಾರ್.
ಕಂಬಳ ಸಮಿತಿಯ ಅಧ್ಯಕ್ಷರು ಮಿಯಾರು ಬೊಕ್ಕ ಮೂಡುಬಿದ್ರೆ ಇಂಚ ಮಲ್ತೊಂದು ಪಂಡ ಏರು ಎಮ್ ಎಲ್ ಎ ಆದಿಪ್ಪುವೇರು ಅಕ್ಲ ಅಧ್ಯಕ್ಷ.
ಅಕ್ಲೆ ಅತ್ತ ಈ ಕಂಬಳಾಡು ಮಿಯಾರ್ ಕಂಬಳಾಡು ಸುನಿಲ್ ಕುಮಾರ್.
ಸುನಿಲ್ ಕುಮಾರ್.
ಅರ್ನ ಎದುರುಡೆ ಮೇರಿ ಚುನಾವಣೆಗೆ ಕುಂತಿದ್ದೀನಿ.
ಉಂತುದುನು ಅಂಡ ಮೇರ್ನ ಬಲ್ ವಿಭಾಗ ಬೇತೆ.
ಹಾ.
ಕಂಬಳಡು ಆರ್ನ ವಿಭಾಗ ಬೇತೆ.
ಹಾ. ಅತ ಸುನಿಲ್ ಕುಮಾರ್ ಬುದಡ್ಲೆತ್ತಿದ್ದೇರು.
ಅವು ಈರ್ನ ಬಲ್ಲುದ ಎಲ್ಲಿ ಐತಿ.
ಬಲ್ಲುದಲ್ಲಿ ವಿಭಾಗ ಪ್ರಥಮ.
ಹಾ.
ನಕ್ಲಾಜ ಗುತ್ತು
ವಿ ಸುನಿಲ್ ಕುಮಾರ್.
ವಿ ಸುನಿಲ್ ಕುಮಾರ್.
ಕಾರ್ಕಳ ನೆಕ್ಲಾಜೆ ಗುತ್ತು ವಿ ಸುನಿಲ್ ಕುಮಾರ್.
ಆರ್.
ಹಾ.
ನೆಕ್ಲಾಜ ಗುತ್ತು ಆರ್ನ ಆ, ಮಾಮನ ಅಪ್ಪ ಅಪ್ಪ ಇಲ್ಲವು.
ಮನೆತನ.
ಹಾ. ಅವು ಹಗ್ಗ
ಕಿರಿಯ
ಕಿರಿಯ ವಿಭಾಗ, ಕಿರಿಯ ವಿಭಾಗ.
ಹಗ್ಗ ಕಿರಿಯ ವಿಭಾಗ.
ಅಂದ್.
ಅವು ಏರ್ನೇರು ನಿಜವಾದ?
ಅವು ಒಂಜಿ ಅಕ್ಲ ನೀರು ಲಾಯ್ಕದ ನೀರು.
ಹಾ.
ಏರ್ನ ನೆಕ್ಲಾಜ ಗುತ್ತೂರು ದುಂಬುಲ ಬೈಕ್ ಮಲ್ತನೆ.
ಅಂಚನ ಚುನಾವಣೆಗೆ ಸ್ಪರ್ಧೆ ಮಲ್ದಿನ ಹಾಕುಲು ಒಂಜೇ ಕಂಬಳಾಡು ಬೇತೆ ಬೇತೆ ವಿಭಾಗಡ್ ಬಹುಮಾನ ಪ್ರಥಮ ಬಹುಮಾನ ಪಡೆಯರು.
ಹಾ. ಕಂಬಳಡು ಮಲ್ಲ ವಿಶೇಷತೆ ಬಂಡ ಮಾತ ರಾಜಕೀಯ ಪಕ್ಷಗಳ ಉಲ್ಲೇರು ಮಾತಿರ್ಲ ಆಸಕ್ತಿ ಇತ್ತು ನಂಗೆ.
ಹಾ. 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 ಹಗ್ಗ ಕಿರಿಯಡ್ ಪ್ರಥಮ ಕಾರ್ಕಳ ನೆಕ್ಲಾಜೆ ಗುತ್ತು ಪ್ರವೀಣ್ ಪ್ರದೀಪ್ ಕೋಟ್ಯಾನ್ ಎ.
ಹ್ಮ್.
ದ್ವಿತೀಯ ಕಾರ್ಕಳ ನೆಕ್ಲಾಜೆ ಗುತ್ತು ಪ್ರವೀಣ್ ಪ್ರದೀಪ್ ಕೋಟ್ಯಾನ್ ಬಿ. ಮಕ್ಕಳ ಬಗ್ಗೆ ಬಂದ
ಪಂಡ
ಎ ಬಿ.
ಎ ಬಿ ಪಂಡ
ಹಗ್ಗ ಕಿರಿಯಡ್ ಪ್ರಥಮಲ ದ್ವಿತೀಯಲ ತಿಕ್ಕಡು ಮಕ್ಕಳಿಗೆ.
ಅಗ್ಲೆ ದ್ವಿತೀಯ ಪಂಡ- ಪಂಡ ದುಂಬುಡು ಒಕ್ಕಲು ಎರು ಕಟ್ಟತನಾಗ್ಲಾಗ್ಲಿ ಆರುವಂತ ಆರೋಗ್ಯ ಸರಿ ಇಜ್ಜಂತೆ ಸಮಸ್ಯೆ ಅಂಡರೆ.
ಹಾ. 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 ಹಾ.
ಆ ಇಲ್ಲಡೆ ಎರು ಕಟ್ಟೊಂದಿತ್ತೇರು ಅಂಚಾದ ಅಕ್ಲನ ಪುದಾರ್ಡಿ ಎರು ಗಿಡ್ಪೊಡು ಒಂದು ಪಣದು ಬೊಕ್ಕ ಕೆಲವು ಸಂದರ್ಭ ಇಂಚ ಪಂಡ ಒಂಜಿ ಎರು ಭಾರಿ ಪೂರ್ಲು ಪಾರ್ನ ಅವು ಒಂಜಿ ಕಂಬಳಾಡು ಮೇರ್ನ ಪುದಾರ್ಡು ಕೊರ್ದಿಪ್ಪೇರು.
ಹಾ. ಹಾ. ಹಾ.
ಈತನಾಗ ಕಾರ್ಕಳಗಂದು ಬರ್ನಾಗ ಆತನ ಮುಟ್ಟೋಗಿ ಬರ್ನಾಗ ಮೇರ್ನ ಪುದಾರ್ಡು ಇತ್ತೆ ನಮ್ಮ ವೇಣೂರು ಮೂಡು ಕೋಡಿದಾರ್ಲ ಆ, ನಂದಳಿಕೆದಾರ್ಲ ಇಂಚ ಟೈಅಪ್ ಮಲ್ತೊಂದೇರಿ.
ಹಾ. ಹಾ.
ಅಂಚೆನೆ ಇರ್ನ ವಿನ್ಸೆಂಟ್ ಬೊಕ್ಕ
ಒಂದು ನೂಜಿಪಾಡಿದಾಗಲ ಮೊಗ್ಲ.
ಮೊಗಲ.
ನೆಕ್ಲಾಜೆ ಗೊತ್ತು.
ನೆಕ್ಲಾಜ ದುಕ್ಲು.
ಒಬ್ರ
ನೂಜುಪಾಡಿ ನೂಜುಪಾಡಿ ಎಂಚ ಪಂಡ ಅಲ್ಲಿ ಒಂಜಿ ಜೂನಿಯರ್ ತಕಲ ಒಂಜಿ ಎಲ್ಲಿಯ ಸಮಸ್ಯೆ ಎಂಚಿನ ಒಂದೊಂದು ಪಂಡ
ಕಡೆ.
ಹಾ.
ಐಟ್ ರಡ್ಡ್ ಎರಡು ಒಂಜಿ ಸಡನ್ ಸೀನಿಯರ್ ಆದ್ ಪೋಪುಂಡು.
ಹಾ.
ಅವು ಆ ಆ ಪೊರ್ತುಡು ಜೂನಿಯರ್ಗೆ ಒಂಜಿ ಜೊತೆ ಮಲ್ಪಡದೆ.
ಹಾ.
ಆ ಜೂನಿಯರ್ ದೈಟಿ ಮೇರ್ ಪನ್ಲೆಗೆ ನೂಜಿಪಾಡಿದ ಏರು ಬಹುಮಾನ ಪಡೆದಿನ ಆ ಏರುನ್ನು ಮಗಳು ಸೆಟ್ ಮಲ್ತೊಂಡೇರು.
ಹಾ. ಹಾ.
ಅಂಚ ಎ ಬೊಕ್ಕ ಬಿ.
ಎರಡು ಒಟ್ಟಿಗೆ ಆತನ ಸುರು ಎರಡು ಒಟ್ಟಿಗೆ ಆತ ಇದು ಬೊಕ್ಕ.
ಎರಡು.
ಹಾ, ಇದು ಬೊಕ್ಕ ಕಂಟಿನ್ಯೂ ಅದು ಒಟ್ಟಿಗೆ ಇತ್ತನ.
ಆ, ನೇಗಿಲು ಕಿರಿಯಾಡು ಕಾರ್ಕಳ ನೆಕ್ಲಾಜೆ ಗುತ್ತು ಪ್ರಜ್ವಲ್ ಪ್ರಖ್ಯಾತ ಕೋಟ್ಯಾನ್ ಪ್ರಥಮ, ಮೂಡಬಿದ್ರೆ ಹೊಸಬೆಟ್ಟು ಏರಿಮಾರ ಬರ್ಕೆ ಚೇತನ್ ಚಂದ್ರ ಸಾಧು ಸನೀಲ್ ದ್ವಿತೀಯ.